ಮಂಗಳೂರಿಗೆ ಬಂದ್ವಿ. ಮಂಗಳೂರು ಮುರುಡೇಶ್ವರ ಹೋಗ್ತೀವಿ. ನಾಲ್ಕು ಅವರ್ ಜರ್ನಿ. ಸವದತ್ತಿಗೆ ಗದಗಗೆ ಹೋಗಿದ್ವಿ, ಸವದತ್ತಿಗೆ ಹೋಗೋಣ ಅಂತ. ಸವದತ್ತಿಯಲ್ಲಿ ಎಲ್ಲ ರಿಪೇರಿ ಮಾಡ್ತಾ ಇದ್ದಾರಂತೆ ದೇವಸ್ಥಾನ. ಅದಕ್ಕೆ ಯಾರಿಗೂ ಎಂಟ್ರಿ ಇಲ್ಲ, ಕ್ಲೋಸ್ ಆಗಿದೆ ಅಂತ ಹೇಳಿದ್ರು. ಸರಿ ಅಂತ ಎಲ್ಲರೂ ಮುರುಡೇಶ್ವರ ಕಡೆ ಹೋಗೋಣ ಅಂತ ಎಲ್ಲರೂ ಬಂದ್ವಿ. ಆ ಕಡೆ
ಮುರುಡೇಶ್ವರ.
ಎಲ್ಲ ಬಸ್ಸುಗಳು ಬಂದು ಇಲ್ಲಿ ನಿಲ್ಲಿಸ್ತವೆ. ಇಲ್ಲಿಂದ ನಾವು ಇನ್ನೊಂದು ಬಸ್ಸು ಕ್ಯಾಚ್ ಮಾಡ್ಕೊಂಡು ಹೋಗಬೇಕು. ಸುಮಾರು ಒಂದೂವರೆ ಕಿಲೋಮೀಟ್ರ್ ಇರುತ್ತೆ. ನಡ್ಕೊಂಡು ಹೋಗೋರು ನಡ್ಕೊಂಡು ಹೋಗ್ಬೋದು, ಬಸ್ ಕಾಯೋರು ಬಸ್ ಕಾಯ್ಬೋದು. ಇದು ಕೊಳ.
ಕೊಳ. ಇದೇ ನಮ್ಮ ಸೈನ್ಯ. ಎಷ್ಟು ಜನ ಬಂದ್ರು ಮಂತ್ರಾಲಯದಿಂದ. ಇವ್ರ ಪರಿಚಯನೇ ಒಂದು ಅದ್ಭುತ. ಮೆಟ್ಲುಗಳು ನೋಡಿ ಎಷ್ಟು ಚೆನ್ನಾಗೈತೆ. ಎಲ್ಲೆಲ್ಲಿ ಸುತ್ಕೊಂಡ್ ಬಂದಿದ್ದು ಗೊತ್ತಾ ನಾವೆಲ್ಲ? ಮಂತ್ರಾಲಯ, ಯಾವುದು ಜಿಯಿಂದ ಗದಗ್, ಗದಗ್ ಯಲ್ಲಮ್ಮ ಟೆಂಪಲ್ಗೆ, ಮುರುಡೇಶ್ವರ ಬೀಚ್ ಎಲ್ಲ ಆಡಿದ್ದಾಯ್ತು. ಮೊಬೈಲ್ ಒಳಗಡೆ ಇಟ್ಕೊಂಡ್ರೆ ನೀರಾಗ್ಬಿಡುತ್ತೆ ಅಂತ ಇವಾಗ ದರ್ಶನಕ್ಕೆ ಹೋಗ್ಬೇಕು. ಬಿಟ್ಟೋಗೋಕ್ಕೆ ಮನ್ಸಾಗ್ತಾ ಇಲ್ಲ. ಒಳಗಡೆ ಇನ್ನು ಸ್ವಲ್ಪ ಒಳಗಡೆ ಹೋಗ್ತೀನಿ.
ನನ್ನ ಜೊತೇಲಿ ಬಂದವರು ಮಿಸ್ ಆಗಿಬಿಟ್ರು. ನನಗೆ ಚಾರ್ಜಿಂಗ್ ಖಾಲಿ ಆಗೋಗಿತ್ತು. ನಾನು ಚಾರ್ಜ್ ಹಾಕೋಕ್ಕೆ ಹೋದೆ, ಅವರು ಬಿಟ್ಬಿಟ್ಟು ಹೋಗ್ಬಿಟ್ರು. ನಾನು ಬೀಚಲ್ಲಿ ಸುಮಾರು ಹೊತ್ತು ಆಡಿಕೊಂಡು ದರ್ಶನ ಮಾಡಿಕೊಂಡು ಊಟಕ್ಕೋಗಿ ಬಂದು ಕೂತ್ಕೊಂಡಿದ್ದೆ. ಅವ್ರು ಆವಾಗ ಬಂದರು, ಅವ್ರ ದರ್ಶನನೂ ಆಗಿರಲಿಲ್ಲ.
ಎಲ್ಲ ಉಪ್ಪು ನೀರು, ಮೀನು ವಾಸನೆ, ಬರೀ ಮೀನು ಸ್ಮೆಲ್ಲೇ.
ಇಲ್ಲಿ ಬೀಚಲ್ಲಿ ಫೆಸಿಲಿಟೀಸು ತುಂಬ ಚೆನ್ನಾಗಿದೆ. ಬೀಚಲ್ಲಿ ಒಂದು ಹಗ್ಗ ಕಟ್ಟಿರ್ತಾರೆ. ಹಗ್ಗ ಕಟ್ಕೊಂಡು ಅದನ್ನ ಹಿಡ್ಕೊಂಡೋಗಿ ಆಡಬಹುದು.
ಎಲ್ಲ ಬೋಟ್ಸು, ಕಾಲು ಸುಡ್ತಾ ಇದೆ ಬಿಸಿಲಿಗೆ. ಬಾ, ಏನು ಬಿಸಿಲು, ಒಂದು ಕಡೆ ಸಮುದ್ರ ತುಂಬ ಚೆನ್ನಾಗಿದೆ. ಬಾ, ಎಲ್ಲಿ ನೋಡು. ಊಟ ಮಾಡ್ಕೊಂಡು ದರ್ಶನ ಮಾಡಿಕೊಂಡು ಬರ್ತಾ ಇದ್ದೀನಿ. ಊಟ ತುಂಬ ಚೆನ್ನಾಗಿದೆ. ಎರಡು ಥರ ಸಾಂಬಾರು, ಮಜ್ಜಿಗೆ ಮತ್ತು ಪಾಯಸ. ನಾನು ವಿಡಿಯೋ ಮಾಡ್ತೇನೆ. ಹಾಂ ಹಾಂ,
ನಾನು ವಿಡಿಯೋ ಮಾಡ್ತೀನಿ. ಇದು ಗರ್ಭಗುಡಿ ಹಿಂದೆ ಇರೋ ದೇವಾಲಯ ದೇವರುಗಳು.
ಆಂಜನೇಯ,
ಗರ್ಭಗುಡಿಯಲ್ಲಿ ವಿಡಿಯೋ ಮಾಡೋದಕ್ಕೆ ದೇವ್ರನ್ನ ಬಿಡೋದಿಲ್ಲ. ಆದರೆ ಹಿಂದ್ಗಡೆ ಮುಂದ್ಗಡೆ ಇರೋದನ್ನ ಯಾವ್ದು ಬೇಕಾದರೂ ನೀವು ಶೂಟ್ ಮಾಡ್ಕೊಬೋದು.
ಮುರುಘಸ್ವಾಮಿ,
ದೇವಸ್ಥಾನದ ಒಳಗಡೆಯಿಂದನೇ ಮೇಲೆ ಇರೋ ಶಿವ ಸ್ಟ್ಯಾಚು ನೋಡೋಕೆ ಹೋಗ್ಬೋದು.
ವಿಘ್ನರುದ್ರ,
ಅಲ್ಲಿಂದನೇ ಸ್ಟೆಪ್ಸ್ ಇದೆ, ಹೊರ್ಗಡೆಯಿಂದನೂ ಹೋಗ್ಬೋದು.
ವಿಷ್ಣು, ಈಶ್ವರ, ಚಾಮುಂಡಿ, ಗಣೇಶ. ಇದು ಈಶ್ವರ ಮೂರ್ತಿಗೆ ಹೋಗೋ ದಾರಿ, ಶಿವ ಸ್ಟ್ಯಾಚುಗೆ.
ಇದು ದೇವಸ್ಥಾನದ ಒಳಗಡೆ ಇರೋ ಸ್ಟೆಪ್ಸು. ಇದು ಅಲ್ಲಿ ಡೋರ್ ಹಾಕಿರ್ತಾರೆ, ತುಂಬ ಜನ ಗೊತ್ತಿರೋದಿಲ್ಲ.
ಬಂದು ಹಿಂಗೆ ಹೋಗ್ತಾರೆ.
ನಾವು ಒಳಗಡೆಯಿಂದ ಹೋಗ್ತಾ ಇದ್ದೀವಿ. ಇವಾಗ ದೇವ್ರನ್ನ ತೋರಿಸ್ದೆ ಅಲ್ವಾ, ಅದ್ರ ಪಕ್ಕನೇ ಡೋರ್ ಇದೆ.
ಇಲ್ಲಿ ಬಂದರೆ ಎಲ್ಲ ನಾಗರಕಲ್ಲು. ಅಬ್ಬಾ, ಇದ್ರ ಮೇಲೆ ಹೋಗ್ಬೇಕು, ಸುಡ್ತಾ ಇದೆ ಕಾಲು. ಬೀಚು ಆಯಿತಾ? ಇಲ್ಲಿ ನೋಡಿ ಬೀಚು ಹಿಂದ್ಗಡೆನೆ.
ಇಲ್ಲಿ ಬಂದು ಈ ಕಡೆ ಹೋಗ್ಬೇಕು. ಹೊರ್ಗಡೆಯಿಂದನೂ ಬರ್ಬೋದು ಈ ಕಡೆಯಿಂದ. ಒಳ ಇಲ್ಲೇ ಕಾರ್ ಪಾರ್ಕಿಂಗ್ ಇದೆ, ಅಲ್ಲೇ ಎಂಟ್ರೆನ್ಸ್ ಇದೆ. ಎಂಟ್ರೆನ್ಸ್ ಬೆಂದು ಬಾಡೋಗಿದ್ದೀವಿ ಬಿಸಿಲಿಗೆ. ಸೆಕೆ, ನೀರು ಸೋರ್ತಾ ಇದೆ. ರಾವಣನ ಸ್ಟ್ಯಾಚು ಇದೆ, ಎಷ್ಟು ಚೆನ್ನಾಗಿದೆ. ಇದು ರಾವಣನ ಸ್ಟ್ಯಾಚು. ರಾವಣನ ಕೈಯಲ್ಲಿ ಶಿವ ಮೂರ್ತಿ ಇದೆ. ಹಂಗೆ ಮೇಲಕ್ಕೆ ಹೋದರೆ ಶಿವ ಸ್ಟ್ಯಾಚು. ಅಲ್ಲಿ ಇನ್ನೂ ಕಟ್ತಾ ಇದ್ದಾರೆ, ಇನ್ನೂ ಕಟ್ತಾ ಇದ್ದಾರೆ. ಬಸವ ಮೂರ್ತಿ. ಈ ಕಡೆನಾದರೂ ಹೋಗ್ಬೋದು, ಆ ಕಡೆನಾದರೂ ಹೋಗ್ಬೋದು. ಎಲ್ಲ ಬೆಟ್ಟ ಗುಟ್ಟ ಎಲ್ಲ ಕಾಣಿಸ್ತಾ ಇದೆ. ನನ್ನ ಜೊತೆ ಇರೋ ಫೋಟೋ ತೆಗಿತೀನಿ ಫೋಟೋ ತೆಗಿತೀನಿ ಅಂತ ಪ್ರಾಣ ತಿಂತಾರೆ.
ವಿಪರೀತ ಬಿಸಿಲು, ಕಾಲಿಡೋಕ್ಕಾಗ್ತಾ ಇರಲಿಲ್ಲ.
ಬಿಸಿಲಲ್ಲಿ ಕಾಲಿಡೋಕ್ಕಾಗ್ತಾ ಇಲ್ಲ ಬಿಸಿಲಲ್ಲಿ.
ಬೊಬ್ಬೆಗಳನ್ನು ಬಂದ್ಬಿಟ್ಟಿರುತ್ತೆ ನಮಗೆಲ್ಲ ನಾಳೆ ಅಷ್ಟೊತ್ತಿಗೆ.
ಅಯ್ಯಪ್ಪ. ಭೂ ಕೈಲಾಸ ಗುಹೆಯ ಪ್ರವೇಶ ಶುಲ್ಕ ಇಪ್ಪತ್ತು, ಮಕ್ಕಳಿಗೆ ಹತ್ತು ರೂಪಾಯಿ. ನೋಡಿ ಶಿವ ಅಲ್ಲಿಂದ ಈ ಕಡೆ ಹೋಗೋದು. ಅಲ್ಲಿ ರಥ ಇದೆ, ಕೃಷ್ಣ, ಕುದುರೆಗಳು, ಅಲ್ಲಿ ಸೂರ್ಯ ಇದೆ, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಇವು ಕಡಲು, ಸಮುದ್ರ, ಸುತ್ತು ಸಮುದ್ರ. ಮುರುಡೇಶ್ವರ. ಒಂದು ನಿಮಿಷ ಕೂತ್ಕೊಂಡು ವಿಶ್ರಾಂತಿ ಕೊಠಡಿ
ಇದು ರೆಸ್ಟ್ ರೂಮು. ಇಲ್ಲಿ ಬಂದು ಮಲಗ್ಬೋದು, ಕೂತ್ಕೊಳ್ಬೋದು.
ಈ ಥರ ಕಟ್ಟಿದ್ದಾರೆ.
ಊಟ ತಿಂಡಿ ತಿನ್ನೋಂಗಿಲ್ಲ.
ಇಲ್ಲಿ ಬಂದು ಮಲ್ಕೊಬೋದು. ಊಟ ತಿಂಡಿ ಈ ನಿಷೇಧ. ಟೂರಿಸ್ಟ್ ವೆಹಿಕಲ್ಸ್ ನಿಲ್ಲಿಸ್ತಾರೆ. ಇಲ್ಲೇ ದೇವಸ್ಥಾನ, ಅದೇ ವಿಶ್ರಾಂತಿ ಕೊಠಡಿ.
ಬಿಸಿಲಿಗೆ ಕಾಲೆಲ್ಲ ಕೊತ ಕೊತ ಫ್ರೆಂಡ್ಸ್, ಬೊಬ್ಬೆಗಳು ಇಷ್ಟಿಷ್ಟು ಬರುತ್ತೆ ನಾಳೆ. ತುಂಬ ಸುಡುತ್ತೆ, ತುಂಬ ಬಿಸಿಲು. ಇವತ್ತೇನು ಅರ್ಥ ಆಗ್ತಾ ಇಲ್ಲ, ನಾಳೆ ಗೊತ್ತಾಗುತ್ತೆ. ತುಂಬ ತುಂಬ ಬೆಂಕಿಯಲ್ಲಿ ಕಾಲಿಡ್ದಂಗಿದೆ. ಗೈಸ್, ಸಮುದ್ರದ ಮೀನು ಇಲ್ಲಿ ಮಾರಾಟ ಮಾಡ್ತಾರೆ. ಒಣಗಿ ಒಣಗಿಸಿರೋ ಮೀನು. ಇದು ಗೋಕರ್ಣ, ಇದು ಗೋಕರ್ಣ. ಗೋಕರ್ಣ ಬಂದು ನಿಂತಿದ್ದೀನಿ. ನಾವೆಷ್ಟು ಜನ ಹೋಗ್ತಾ ಇದ್ದೀವಿ. Aunty thanks, thanks Indira aunty. ನೀವು ಇಲ್ದಿದ್ರೆ ನಾನು ಇಲ್ಲವರೆಗೂ ಬರೋಕ್ಕಾಗ್ತಾ ಇರಲಿಲ್ಲ, ನಾನು ಬರ್ತಾನೂ ಇರಲಿಲ್ಲ. ನೀವು ಇರೋದ್ರಿಂದ ನಾನು ಬಂದಿದ್ದೀನಿ. ಅಲ್ಲಿ ನಾನು ವಿಡಿಯೋ ಹಾಕಿದ್ರೆ ಕೇಳ್ತಾರೆ, ಒಂದು thanks ಹೇಳೋಕ್ಕಾಗಲಿಲ್ವಾ ಅಂತ. ಅದಕ್ಕೆ ನಿಮಗೆಲ್ಲ thanks ಅಂತ ಹೇಳ್ತಾ ಇದ್ದೀನಿ. ಈ ಆಂಟಿ ಸಿಗ್ತಾರೆ ಯಾವಾಗಲಾದ್ರೂ, ಇವ್ರು ಮಂತ್ರಾಲಯಕ್ಕೆ ಬರ್ತಾರೆ, ವಾರ ವಾರ ಬರ್ತಾರಂತೆ. ಇವರು ಒಂದು ಶೇರ್ ಮಾಡ್ಕೊಂಡ್ರು. ವೀಕ್ಲಿ ವೀಕ್ಲಿ ಗುರುವಾರ ಗುರುವಾರ ಬರ್ತಾರಂತೆ. ಇನ್ನು ಇವ್ರು ಯಾರು ಸಿಗಲ್ಲ, ಮಿಸ್ ಇದೇ ಲಾಸ್ಟ್. ಇವರು ಬರ್ತಾರೆ ಮಂತ್ರಾಲಯ
ಜಾಸ್ತಿ ಬರೋದು ಇಲ್ಲಿ.
ಇದು ಗೋಕರ್ಣ ತೇರ್ ಕಾಣಿಸ್ತಾ ಇದೆ.
ಅವರೆಲ್ಲ ನಮ್ಮೂರಿಗೆ ಬಾ ಅವ್ವ ಅಂತ ಮಂಡ್ಯ ಭಾಷೆಯಲ್ಲಿ ಹೇಳಿದ್ರು.
ಇದೆಲ್ಲ ಅಂಗಡಿ
ಅವು ತುಂಬ ಪ್ರೀತಿಯಿಂದ ಮಾತಾಡ್ತಾರೆ, ತುಂಬ ವಿಶ್ವಾಸದಿಂದ ಮಾತಾಡ್ತಾರೆ. ಅವ್ರ ಊರು, ಅವ್ರ ಅಡ್ರೆಸ್ಸು ಎಲ್ಲ ಹೇಳಿದ್ರು ಬಾ ಅಂತ.
ಎಲ್ಲ ಸಿಗುತ್ತೆ, ಏನೇನು ಸಾಮಾನು ಬೇಕೋ ಎಲ್ಲ ಸಿಗುತ್ತೆ. ಇದು
ಒಬ್ರು ಆಂಟಿದಂತೂ ತಮಾಷೆ, ನ್ಯೂಸ್ ಚಾನಲ್ಲಮ್ಮ, ನಿನ್ನ ಫೋನ್ ನಂಬರ್ ಕೊಡು, ನನಗೇನಕ್ಕಾದರೂ ಯೂಸ್ ಆಗುತ್ತೆ ಅಂತ ಹೇಳಿದ್ರು. ನಂದು ನ್ಯೂಸ್ ಚಾನಲ್ ಅಲ್ಲ, ವ್ಲಾಗ್ ಅಂತ ಹೇಳಿದೆ. ಅವ್ರಿಗೆ ಅರ್ಥ ಆಗಲಿಲ್ಲ.
ಯೂಟ್ಯೂಬಲ್ಲಿ ಹಾಕ್ತೀನಿ. ಡ್ರೈ ಫ್ರೂಟ್ಸ್, ಹಳೆ ತೇರು. ನನಗಿನ್ನೂ ಇಲ್ಲಿ ಏನು ದೇವ್ರು ಇರೋದು ಅನ್ನೋದೇ ಗೊತ್ತಿಲ್ಲ. ಎಲ್ಲಿ ಯಾವ್ದು?
ಮಹಾಗಣಪತಿ.
ಇದು ಗಣೇಶ ವಿಗ್ರಹ ಇಲಿ ಶೇಪಲ್ಲಿರುತ್ತೆ, ಇಲಿ ಥರ ಸೇಮ್.
ಮನೆಗಳೆಲ್ಲ ಹೆಂಚಿನ ಮನೆಗಳು. ಮಹಾಬಲೇಶ್ವರ ದೇವಸ್ಥಾನ.
ಇದು ಮೇನ್ ದೇವಸ್ಥಾನ, ಶಿವನ್ ದೇವಸ್ಥಾನ. ರಾತ್ರಿ ಆಗಿತ್ತು, ನಾವು ಬೀಚ್ಗೆ ಹೋಗೋಕ್ಕಾಗಲಿಲ್ಲ, ಬರೀ ದರ್ಶನ ಮಾಡ್ಕೊಂಡು ಬಂದ್ವಿ.
ಶಿವಲಿಂಗ, ತೊಟ್ಟಿಲು, ಶ್ರೀಮತಿ. ಇಲ್ಲಿ ಫಾರಿನರ್ಸ್ are not allowed ಅಂತ ಹಾಕಿದ್ದಾರೆ. ದರ್ಶನಕ್ಕೆ ಹೋಗುವಾಗ ಪುರುಷರು ಅಂಗಿ ಪಂಚೆ ಧೋತಿ. ಏನಿಲ್ಲ, ಶಿವ ದೇವರಿದ್ರು. ಒಂದು ಇನ್ನೊಂದು ಕೆಳಗಡೆ ತೂತಿತ್ತು, ಅದರಲ್ಲಿ ಕೈ ಇಕ್ಕಿ ನಮಸ್ಕಾರ ಮಾಡ್ತಾರೆ.
ಇನ್ನೊಂದು ವಿಷಯ, ಇಲ್ಲಿಂದ ಬೆಂಗಳೂರಿಗೆ K S R T C ಬಸ್ಸುಗಳು ಇಲ್ಲ ಗೋಕರ್ಣದಿಂದ ಬೆಂಗಳೂರಿಗೆ.
ಇದು ದೇವಸ್ಥಾನ.
ಇದು ವೋಲ್ವೋ ಬಸ್ಸುಗಳಿದೆ, ಸಾವಿರದ ಇನ್ನೂರು ರೂಪಾಯಿ ಗೋಕರ್ಣದಿಂದ ಬೆಂಗಳೂರಿಗೆ ಬರೋದಕ್ಕೆ.
ಎಲ್ಲ ಹೋಗ್ತಾವ್ರೆ
K S R T C ಬಸ್ಸುಗಳಿಲ್ಲ.
ಅವ್ರವ್ರಿಗೆ ಅವ್ರವ್ರ ಹೋಗಿ.
ಮೈಸೂರು ಬಸ್ ಇತ್ತು, ಅದ್ಯಾಕೋ ಗೊತ್ತಿಲ್ಲ ಬೆಂಗಳೂರಿಗೆ ಬಸ್ಸುಗಳಿಲ್ವಂತೆ. ಮೈಸೂರು ಬಸ್ಸು ಬೆಳಿಗ್ಗೆಗೆ ಇತ್ತು, ರಾತ್ರಿಗೆ ಇರಲಿಲ್ಲ.
ಒಬ್ರು ಹೋಗ್ಬಿಟ್ರು ಅವಾಗಲೇ ಶಿವಮೊಗ್ಗಕ್ಕೆ ಹೋಗಿ ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೋಗ್ಬಿಟ್ರು.
ಸೊ ಇಲ್ಲಿಂದ ನಾವು ಇನ್ನೊಂದು ಸ್ಟಾಪ್ಗೆ ಬಂದು ಅಲ್ಲಿಂದ ಬೆಂಗಳೂರಿಗೆ ಬಂದ್ವಿ.
ಇನ್ನು ಇವರಿದ್ದಾರೆ ನಾಲ್ಕು ಜನ, ಇವರು ಮಂಡ್ಯಗೆ ಹೋಗ್ಬೇಕು, ನಾನು ಬೆಂಗಳೂರಿಗೆ ಹೋಗ್ಬೇಕು. ಇಲ್ಲಿ ನೋಡಿ, ಫಾರಿನ್ ಫಾರಿನರ್ಸು
ಫಾರಿನರ್ಸು ಕಾಣಿಸಿದ್ರು, ಆದರೆ ದೇವಸ್ಥಾನದಲ್ಲಿ ಬೋರ್ಡ್ ಹಾಕಿದ್ರು ಫಾರಿನ್ಸ್ ಫಾರಿನರ್ಸ್ are not allowed ಅಂತ.
ಸಂಚಾರ ವಾಸ ಅಮೃತ ಬ್ರಹ್ಮ ಗೆಸ್ಟ್ ಹೌಸ್ಗಳು ಇದೆ ಇಲ್ಲಿ ನೋಡಿ. ಇದೆಲ್ಲ ಗೆಸ್ಟ್ ಹೌಸ್. ಈಗ ಈ ಕಡೆ ಮನೆಗಳು ಯಾವ ಥರ ಇರುತ್ತೆ ಆ ಥರ ಇದೆ ಗೆಸ್ಟ್ ಹೌಸ್ಗಳು ಸಹ.
ಈ ರೋಡಲ್ಲಿ ಹೋಗ್ತಾ ಇದ್ದಾರೆ. ಬಸ್ ಸ್ಟಾಪ್ ಟರ್ನ್ ಮಾಡಿಕೊಂಡು ಲೆಫ್ಟ್ ಹೋಗ್ಬೇಕು. ಇಲ್ಲೆಲ್ಲ ವಾತ ಸಮಾರಿ ತೈಲ ಅದೇ ಇದೆ ಬೋರ್ಡ್ಸ್. ಎಲ್ಲ ಬಟ್ಟೆ ಶಾಪುಗಳು ಇದ್ದಾವೆ, ಹೋಟೆಲ್ಸು, ರೂಮ್ಸ್.
ದೇವಸ್ಥಾನದಲ್ಲೇ ಊಟದ ವ್ಯವಸ್ಥೆನೂ ಇದೆ.
ಇದು ರೂಮ್ಸ್ ಶ್ರೀದೇವಿ ಕೃಪಾ.
ಇಲ್ಲಿ ಬೀಚ್ಗೆ ಹೋಗಿ ಬಂದವ್ರು ಹೇಳಿದ್ರು, ಮುರುಡೇಶ್ವರದಲ್ಲಿ ಬೀಚಲ್ಲಿ ಚೆನ್ನಾಗಿದೆ ಹಗ್ಗ ಎಲ್ಲ, ಇಲ್ಲಿ ಇಲ್ಲ ಅಷ್ಟೊಂದು ಸೇಫ್ಟಿ.
ಈ ಮನೆ ನೋಡಿ.